Hi friends, welcome to Divyanagaraj YouTube channel. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಪೊಲೀಸ್ ಸ್ಟೇಷನಿಂದ ಮೀನಾ ಮತ್ತು ಮಂಜ ಹೊರಗೆ ಬರ್ತಾರೆ. ಮೀನಾ ಅಳ್ತಾ ಇರ್ತಾಳೆ. ಅದಕ್ಕೆ ಮಂಜ ಇದ್ದನು, ಅಕ್ಕ ಸಮಾಧಾನ ಮಾಡ್ಕೋ ಅಕ್ಕ, ಅಳಬೇಡ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಇದ್ದವಳು, ಇದ್ದಿದ್ದೇ ಇದೊಂದು ನಂಬಿಕೆ ಕಣೋ, ಇದನ್ನು ಹಾಳಾಗೋಯ್ತು ಅಂತ ಅಳ್ತಾನೆ ಇರ್ತಾಳೆ. ಅಪ್ಪ ಕಷ್ಟಪಟ್ಟು ನನ್ನನ್ನು ಓದಿಸಿದ್ರು, ಅದು ಯಾವುದೂ ಉಪಯೋಗಕ್ಕೆ ಬರಲಿಲ್ಲಂಗಾಯಿತು. ಒಂದು ಪೇಪರ್ನ ಓದಿ ಸೈನ್ ಮಾಡೋಕ್ಕೆ ಬರದೇ ಇರೋ ಅಷ್ಟು ಯೋಗ್ಯತೆ ಇಲ್ವಲ್ಲೋ ನನಗೆ ಅಂತ ಅಳ್ತಾ ಇರ್ತಾಳೆ ಮಂಜನ ಹತ್ರ ಹೇಳ್ಕೊಂಡು. ಅದಕ್ಕೆ ಮಂಜ ಇದ್ದವನು, ಅಕ್ಕ ಮೋಸ ಹೋದವರೆಲ್ಲ ಮೂರ್ಖರಲ್ಲ ಅಕ್ಕ, ಮುಗ್ಧರು, ನೀನು ಯಾಕೆ ನಿನಗೆ ನೀನೇ ಚೀಮಾರಿ ಹಾಕೋತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಇದ್ದವಳು, ಇಲ್ಲಿ ನಾನೊಬ್ಬಳೇ ಮೋಸ ಹೋಗಿಲ್ಲ ಕಣೋ ಮಂಜ, ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದವ್ರಿಗೆಲ್ಲ ನಾನೇ ಮೋಸ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅವರೆಲ್ಲರೂ ನನ್ನನ್ನು ತುಂಬ ನಂಬಿದ್ರು ಕಣೋ, ಈಗ ಅಷ್ಟು ದುಡ್ಡನ್ನ ಅವ್ರಿಗೆ ನಾನು ಹೇಗೋ ಕೊಡಲಿ, ಹೆಂಗೋ ಅರೇಂಜ್ ಮಾಡಲಿ ಅಂತ ಮಂಜನ ಹತ್ರ ಹೇಳ್ತಾ ಇರ್ತಾಳೆ. ಆಗ ಮೀನನಿಗೆ ಒಂದು ಫೋನ್ ಬರುತ್ತೆ. ಯಾರು ಅಂತ ಮಂಜ ಕೇಳಿದಾಗ ಸೂರ್ಯ ಫೋನ್ ಮಾಡಿರ್ತಾನೆ. ಸೊ ಅವರೇ ಕಣೋ ಅಂತ ಮೀನಾ ಹೇಳ್ತಾಳೆ. ಏನು ಹೇಳೋದು ಅಂದಾಗ ಮಂಜ ಇದ್ದವನು, ನಿಜ ಹೇಳ್ಬಿಡಪ್ಪ, ಹೇಳ್ಬಿಡಕ್ಕ ಅಂತ ಹೇಳ್ತಾನೆ. ಅವಾಗ ಮೀನಾ ಫೋನ್ ರಿಸೀವ್ ಮಾಡಿಬಿಟ್ಟು ಅಲೋ ಅಂತಾಳೆ. ಸೂರ್ಯ ಇದ್ದವನು, ಏನಮ್ಮ ಮೀನಮ್ಮ ಏನಾಯಿತು ಹೋಗಿದ್ದ ಕೆಲಸ ಅಂತ ಎಲ್ಲ ಕೇಳಿದಾಗ ಮೀನಾ ಇದ್ದವಳು, ಎಲ್ಲ ಕೆಲಸ ಮುಗ್ದೋಯ್ತು ಕಣ್ರಿ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸೂರ್ಯ ಇದ್ದವನು, ನೀನು ಕೈ ಇಟ್ಮೇಲೆ ಆ ಕೆಲಸ ಮುಗಿಲೇಬೇಕು ಕಣೆ ಮೀನಮ್ಮ, ನೀನು ನಮ್ಮನೆ ಅದೃಷ್ಟ ದೇವತೆ ಮೀನಮ್ಮ ಅಂತ ಹೊಗಳ್ತಾ ಇರ್ತಾನೆ. ನಿನ್ನ ಜೊತೆ ಕೆಲಸ ಮಾಡಿದವ್ರಿಗೆಲ್ಲ ದುಡ್ಡು ಕೊಟ್ಟೆನಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಇದ್ದವಳು ಇನ್ನೂ ಇಲ್ಲ ಅಂತ ಹೇಳ್ತಾಳೆ. ಯಾಕೆ ಮೀನಾ ಇನ್ನೂ ಕೊಟ್ಟಿಲ್ಲ, ಅವ್ರಿಗೆಲ್ಲ ಫಸ್ಟ್ ದುಡ್ಡು ಕೊಡ್ಬೇಕು ತಾನೇ, ಇಲ್ಲ ಅಂದರೆ ನಮ್ಮ ಹೊಟ್ಟೆ ಎಲ್ಲ ಬ್ಯಾನ್ ಆಗಿಬಿಡತ್ತಲ್ವಾ ಅಂತ ಹೇಳ್ತಾನೆ. ಆಮೇಲೆ ಯಾಕೆ ಮೀನಮ್ಮ ಗಾನ ಸುದ್ದೆ ಥರ ಇದ್ದಿದ್ದು ನಿನ್ನ ಗಂಟ್ಲು ಗಂಟೆ ನುಂಗಿರೋ ಕಾಗೆ ಥರ ಆಗಿಬಿಟ್ಟಿದೆ, ಏನಾಯ್ತು ಹೇಳಿ ಮೀನಮ್ಮ ಅಂತ ಸೂರ್ಯ ಕೇಳ್ತಾನೆ. ಅಲ್ಲೆಲ್ಲ ಕರೆಕ್ಟಾಗಿದೆಯೇನಮ್ಮ ಅಂತ ಕೇಳಿದಾಗ ಹ್ಞೂ ರೀ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದವನು, ಇಲ್ಲ ಏನೋ ಮಿಸ್ ಹೊಡಿತಾ ಇದೆ ಅಲ್ಲ ಅಂದ್ರೂ, ಇಲ್ಲ ರೀ ಎಲ್ಲ ಕರೆಕ್ಟಾಗಿದೆ ಅಂತ ಮೀನಾ ಹೇಳ್ತಾಳೆ. ಸರಿ ನೀನು ರಾತ್ರಿ ಎಲ್ಲ ಕೆಲಸ ಮಾಡಿ ನಿದ್ದೆ ಮಾಡಿರಲ್ಲ, ಅದಕ್ಕೆ ಸುಸ್ತಾಗಿದೆ ಅಲ್ವಾ ಅಂದಾಗ ಹೌದು ರೀ ಅಂತಾಳೆ. ಅದಕ್ಕೆ ಸೂರ್ಯ ಇದ್ದವನು, ನೋಡ್ದ ಎಷ್ಟು ಕರೆಕ್ಟಾಗಿ ಗೆಸ್ ಮಾಡಿದೆ ನಾನು ಅಂತ ಹೇಳ್ತಾನೆ. ಆದರೂ ಏನೋ ಮಿಸ್ ಹೊಡಿತಿದೆ ಕಣಮ್ಮ, ಏನಾದರೂ ಇದ್ದರೆ ಹೇಳು, ಈಗಿಂದ ಈಗಲೇ ಬರ್ತೀನಿ ಅಂತಾನೆ. ಅದಕ್ಕೆ ಮೀನಾ ಇದ್ದವಳು, ಇಲ್ಲ ರೀ ಇಲ್ಲೆಲ್ಲ ಆರಾಮಾಗೇ ಇದೆ, ನನಗೆ ಹೇಳ್ಕೊಳಕ್ಕೆ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಅಂತ ಹೇಳ್ತಾಳೆ. ಸರಿ ಹಂಗಿದ್ರೆ ಫೋನ್ ಇಡ್ಲಾ ಅಂತ ಹೇಳ್ಬಿಟ್ಟು ಸೂರ್ಯ ಫೋನ್ ಇಡ್ತಾನೆ. ಆಗ ಮಂಜ ಇದ್ದವನು ಯಾಕಕ್ಕ ಹೇಳಿಲ್ಲ ಅಂತ ಕೇಳಿದಾಗ ಮೀನಾ ಅವರು ದುಡಿಯೋಕ್ಕೆ ಅಂತ ಹೋಗಿದ್ದಾರೆ, ಇವಾಗ ನಾನು ಕಷ್ಟದಲ್ಲಿದ್ದೀನಿ ಅಂತ ಹೇಳಿ ಅವ್ರ ದುಡಿಮೆಗೆ ಯಾಕೆ ಕಲ್ಲಾಕಲಿ, ಹೇಗಿದ್ರೂ ಅವ್ರಿಗೆ ವಿಷಯ ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾಳೆ. ಆಗ ಮೀನಾ ಇದ್ದವನು, ಆಗ ಮಂಜ ಇದ್ದವನು, ಅಕ್ಕ ಹೆದ್ರುಬೇಡ ಅಕ್ಕ, ಏನೂ ಆಗಲ್ಲ, ಆ ದುಡ್ಡನ್ನ ವಾಪಸ್ ನಾವು ತಂದೇ ತರೋಣ ಅಂತ ಹೇಳಿ ಮೀನಂಗೆ ಸಮಾಧಾನ ಮಾಡಿ ಇಬ್ಬರು ಪೊಲೀಸ್ ಸ್ಟೇಷನ್ ಹತ್ರದಿಂದ ಹೊರಡ್ತಾರೆ. ಈ ಕಡೆ ಮೀನಾ ಮನೆಗೆ ಬಂದು ನೀರು ಕುಡಿಯೋಣ ಅಂತ ಲೋಟಕ್ಕೆ ನೀರು ಹಾಕ್ಕೊಂಡು ಕುಡಿಯೋಕೆ ಹೋದಾಗ ಶಾಂತಿ ಬಂದುಬಿಟ್ಟು, ಕುಡಿ ಕುಡಿ ಚೆನ್ನಾಗಿ ಕುಡಿ, ನಮ್ಮ ಹೊಟ್ಟೆ ಅಷ್ಟು ಉರ್ದೋಗ್ತಾ ಇದ್ರೂ ನಿನ್ನ ಹೊಟ್ಟೆ ತಣ್ಣಗಿರ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹೀಯಾಳಿಸ್ತಾ ಇರ್ತಾಳೆ. ಅಲ್ಲ ಕಣೆ ಮೀನಾ, ಮನೇಲಿ ಅತ್ತೆ ಮಾವ ಹಸ್ಕೊಂಡಿರ್ತಾರೆ, ಅವ್ರಿಗೆ ಹೋಗಿ ಬೇಯ್ಸಕ್ಕಣ ಅನ್ನೋ ಚಿಂತೆನೇ ಇಲ್ಲಲೇ ನಿನಗೆ, ನವಿಲೂರು ನಂಗ್ಲಿ ಅಂತ ಬೈತಾ ಇರ್ತಾಳೆ.
ಬೆಳಗ್ಗೆ ಆದಕ್ಷಣನೇ ಊರು ಸುತ್ತಕ್ಕೆ ಹೋಗ್ಬಿಡ್ಬೇಕು. ಅದೆಲ್ಲಿ ಊರು ಸುತ್ತಕ್ಕೆ ಹೋಗಿ ಏನು ಬಡ್ದು ಬಾಯಿಗೆ ಹಾಕೊಂಬಂದಿದ್ಯೋ, ತುಂಬ ದಾಹ ಆಗ್ತಾ ಇರಬೇಕು. ಕುಡಿ ಕುಡಿ, ಚೆನ್ನಾಗಿ ನೀರು ಕುಡಿದು ಹೊಟ್ಟೆ ತಣ್ಣಗೆ ಹಾಕ್ಸ್ಕೊ ಅಂತ ಮೀನಂಗೆ ಬೈತಾ ಇರ್ತಾಳೆ ಶಾಂತಿ. ಮಾತಾಡ್ತಾನೆ ಇದ್ದೀನಿ, ಏನೇ ಏನಾದರೂ ಬಾಯಿ ಬಿಟ್ಟರೆ ನೀನು ಬಾಯಿ ಬಿದ್ದೋಗತ್ತೇನೆ ಸಕ್ಕು ಬಾಯಿ ಅಂತ ಅಂದಾಗ ಮೀನಾ ಇದ್ದವಳು, ಬಾಯಿ ಬಿದ್ದೋಗಿಲ್ಲ ಅತ್ತೆ, ನಾನೇನಾದರೂ ಬಾಯಿ ಬಿಟ್ಟರೆ ಯಾರು ಬಂಡವಾಳ ಎಲ್ಲಿ ಬಯಲಾಗುತ್ತೋ ಅಂತ ಸುಮ್ಮನೆ ಇದ್ದೀನಿ ಅಂತ ಶಾಂತಿಗೆ ಹೇಳ್ತಾಳೆ. ಏನೇ ನಿನ್ನ ಮಾತಿನ ಅರ್ಥ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಇದ್ದವಳು, ಅತ್ತೆ ನನಗೆ ತುಂಬ ಸುಸ್ತಾಗ್ತಾ ಇದೆ, ನಾನು ಸ್ವಲ್ಪ ಸುಧಾರಿಸ್ಕೋತೀನಿ ಅಂತ ಅದಕ್ಕೆ ಶಾಂತಿ ಇದ್ದವಳು, ನೀನು ಸುಧಾರಿಸ್ಕೊಂಡ್ಬಿಟ್ರೆ ನಮ್ಮ ಹೊಟ್ಟೆಗತಿ ಏನೇ ಅಂದಾಗ, ಅತ್ತೆ ನಾನು ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಿ ಹಾಕ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ದವಳು, ಏನು ಅಡುಗೆ ಮಾಡ್ತೀನಿ ಅಂತ ಹೋಗ್ತಾ ಇದೀಯಾ, ಮೆನು ಏನು ಅಂತ ಹೇಳು ಅಂತಾಳೆ. ಅದಕ್ಕೆ ಮೀನಾ ಇದ್ದವಳು, ಥಂಡಿ ಇದೆ, ಮಾವಂಗೆ ಮೆಣಸಿನ ಸಾರು ಮಾಡ್ತೀನಿ ಅಂತಾಳೆ. ಸರಿ ಹಾಗಾದರೆ ನನಗೇನು ಮಾಡ್ತೀಯ ಅಂದಾಗ, ಅತ್ತೆ ಮನೇಲಿ ಒಬ್ರೊಬ್ರಿಗೆ ಎರಡೆರಡು ಅಡುಗೆ ಮಾಡೋಕ್ಕಾಗತ್ತಾ ಅಂದಾಗ, ಹ್ಞೂನೇ ಮಾಡಬೇಕು, ಜಿಂಕೆಗೂ ಸಿಂಹಕ್ಕೂ ಒಂದೇ ಅಡುಗೆ ಮಾಡಿ ಬಡಿಸ್ಬಿಡ್ತೀಯ ನೀನು, ಅವರೇ ಬೇರೆ ನಾನೇ ಬೇರೆ ಅಂತ ಹೇಳ್ತಾಳೆ. ಹೌದು, ನಾನು ನಿನ್ನೆಯಿಂದ ಗಮನಿಸ್ತಾ ಇದ್ದೀನಿ, ಏನೋ ಮುಳ್ಳು ಚುಚ್ಚಿರೋ ಥರ ಇದೆಯಲ್ಲ, ಯಾಕೆ ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಇದ್ದವಳು, ಅತ್ತೆ ಆ ವಿಷಯ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇದ್ದವಳು, ನನಗೇನು ಗೊತ್ತು ಅಂತ ತಡವರಿಸ್ತಾಳೆ. ನನ್ನ ಈ ಸ್ಥಿತಿಗೆ ತಂದವರು ನಿಮ್ಮ ಜೊತೆ ಇದ್ದವರೇ ತಾನೇ ಅಂತ ಮೀನಾ ಶಾಂತಿಗೆ ಹೇಳ್ತಾಳೆ. ಅದಕ್ಕೆ ಶಾಂತಿ ಇದ್ದವಳು, ಏನು ಏನು ಹೇಳ್ತಾ ಇದೀಯಾ, ಹಂಗಂದ್ರೆ ಏನೇ ಅಂತ ಕೇಳ್ತಾಳೆ. ಅದೆಲ್ಲ ಬೇಡ ಅತ್ತೆ, ನನ್ನ ಜೀವನದಲ್ಲಿ ಏನೇನು ಆಗ್ತಾಯಿದೆ ಅಂತ ನನಗಷ್ಟೇ ಚೆನ್ನಾಗಿ ನಿಮಗೂ ಗೊತ್ತಿದೆ ಅಂತ ಮೀನಾ ಶಾಂತಿಗೆ ಹೇಳ್ತಾಳೆ. ಅದಕ್ಕೆ ಶಾಂತಿ ಕಣ್ಕಂಡು ಬಿಟ್ಕೊಂಡು ಮೀನನ್ನೇ ನೋಡ್ತಾ ಇರ್ತಾಳೆ. ಅದಕ್ಕೆ ಹೋಟ್ಲಿಂದ ಊಟ ತರಿಸ್ಕೊಂಡು ಸ್ವೀಟ್ ತಿನ್ಕೊಂಡು ನನ್ನ ಸೋಲನ್ನ ಚೆನ್ನಾಗಿ ಸಂಭ್ರಮಿಸ್ತಾ ಇದ್ದೀರಾ ಅಂತ ಮೀನಾ ಶಾಂತಿಗೆ ಹೇಳ್ತಾಳೆ. ಏ ಹಾಗೆಲ್ಲ ಏನೂ ಇಲ್ಲ, ಏ ಅಷ್ಟಕ್ಕೂ ಏನಾಗಿದೆ ನಿನಗೀಗ, ನೀನು ಯಾವ ವಿಷಯದಲ್ಲಿ ಸೋತಿದ್ಯಾ, ಏನಾಗಿದೆ ನಿನಗೆ ಅಂತ ಶಾಂತಿ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಮೀನನ ಹತ್ರ ಮಾತಾಡ್ತಾಳೆ. ಅದೇ ಅತ್ತೆ ನಾನು ಹೇಳ್ತಾ ಇರೋದು, ನಿಮಗಿನ್ನೂ ವಿಷಯ ಗೊತ್ತಾಗಬೇಕು ಅಂದರೆ ನಿಮ್ಮ ಜೊತೇಲಿದ್ದಾರಲ್ಲ ಅವ್ರನ್ನ ಕೇಳಿ ಹೇಳ್ತಾರೆ ಅಂತ ಮೀನಾ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಮೀನಾ ಅಂತ ಕೂಗ್ಕೊಂಡು ಅಲ್ಲಿಗೆ ಬರ್ತಾರೆ. ಏನು ಮಾವ ಅಂದಾಗ, ತಗೊಮ್ಮ ಇದು ಅಂತ ಪೌಂಡ್ ಬ್ರೆಡ್ ಕೊಡೋಕೆ ಹೋಗ್ತಾನೆ. ಅದಕ್ಕೆ ಶಾಂತಿ ಇದ್ದವಳು, ಅಯ್ಯೋ ಇದೇನ್ರಿ ಒಂದು ಮಿಕ್ಸ್ಚರ್ ಇಲ್ಲ ಮುರುಕ್ಲು ಇಲ್ಲ, ಹೋಗಿ ಹೋಗಿ ಬ್ರೆಡ್ ತಂದಿದ್ದೀರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಇದ್ದವನು, ಅಯ್ಯೋ ಅದೊಂದು ದೊಡ್ಡ ಕತೆ ಕಣೆ, ಮೊನ್ನೆ ಕೇಶವನ ಮನೆಗೆ ಹೋದಾಗ ಬೇಕ್ರಿಯಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೆ, ಬೇಕ್ರಿಯವನು 50 ರೂಪಾಯಿ ಅರ್ಧೋಗಿರೋ ನೋಟ್ ಕೊಟ್ಬಿಟ್ಟಿದ್ದ, ಅದಕ್ಕೆ ಆ ನೋಟ್ ಕೊಟ್ಬಿಟ್ಟು ಪೌಂಡ್ ಬ್ರೆಡ್ ತೊಗೊಬಂದೆ ಅಂತ ಹೇಳ್ತಾನೆ. ಮೀನಾ ಇದ್ದವಳು, ಹೌದು ಮಾವ, ನಾವು ಯಾರ ಮೇಲೆ ನಂಬಿಕೆ ಇಟ್ಟಿರ್ತೀವೋ ಅವರೇ ನನಗೆ ಮೋಸ ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಇದ್ದವನು, ಅಯ್ಯೋ ಆ ನೋಟ್ ಕೊಡೋಕೆ ಹೋದರೆ ಅವ್ನು ತೊಗೊಂಡ್ಲೇ ಇಲ್ಲ, ಅದಕ್ಕೇ ಆ ನೋಟಿಗೆ ಗಮ್ ಟೇಪ್ ಹಚ್ಬಿಟ್ಟು ಅವ್ರಿಗೆ ಕೊಟ್ಟೆ ಅಂತ ಹೇಳಿದಾಗ ಮೀನಾ ಇದ್ದವಳು, ಹೌದಾ ಮಾವ ಅಂತಾಳೆ. ಶಾಂತಿ ಇದ್ದವಳು, ನೀವಾ ಇವೆಲ್ಲ ಮಾಡಿದ್ದು ಅಂತ ಹೇಳ್ತಾಳೆ. ರಂಗನಾಥ್ ಇದ್ದವನು, ಒಳ್ಳೆತನ ಅಂದರೆ ನಿನ್ನ ಮಗನ ಥರ ಪೆದ್ದತನ ಮೂರ್ಖತನ ಅಲ್ಲ ಕಣಿ, ರಾಮನ ಆದರ್ಶ ಕೃಷ್ಣನ ಬುದ್ಧಿವಂತಿಕೆ ಎರಡೂ ಬೇಕಾಯಿತು ಮಹಾಭಾರತ ಗೆಲ್ಲಕ್ಕೆ ಅಂತ ಹೇಳ್ತಾನೆ. ಆಗ ಮೀನಾ ಇದ್ದವಳು, ಹೌದು ಮಾವ, ಯಾವಾಗಲೂ ಒಳ್ಳೆ ಬುದ್ಧಿಯಿಂದನೇ ಯೋಚನೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಶಕ್ತಿಗಿಂತ ಯುಕ್ತಿ ಮೇಲು ಅನ್ನಂಗೆ ಬುದ್ಧಿವಂತಿಕೆನೂ ಉಪಯೋಗಿಸ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇದ್ದವರು, ಯಾಕಮ್ಮ ಮೀನಾ ನಿನ್ನ ಮಾತು ನಿನ್ನ ಮುಖ ನೋಡ್ತಾ ಇದ್ದರೆ ಏನಾದರೂ ಸಮಸ್ಯೆನಾ ಅಂತ ಕೇಳಿದಾಗ, ಹಾಗೇನಿಲ್ಲ ಮಾವ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಾಳೆ ನಗಾಡ್ಕೊಂಡು. ಅಷ್ಟರಲ್ಲಿ ಮೀನಾ, ಮಾವ ನಂಗೊಂದು ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇದ್ದವಳು, ಏಯ್ ನೀನು ಹೊರಗೆ ಹೋದರೆ ನಮಗೆ ಊಟ ಯಾರೇ ಮಾಡಾಕ್ತಾರೆ ಅಂತಾರೆ. ಆಗ ಮೀನಾ ಇದ್ದವಳು, ತಲೆ ಕೆಡಿಸ್ಕೋಬೇಡಿ ಅತ್ತೆ, ಟೈಮ್ ಸರಿಯಾಗಿ ನಿಮಗೆ ಊಟ ಬರುತ್ತೆ ಅಂತ ಹೇಳಿ ಹೋಗುವಾಗ ಮೀನಂಗೆ ಆ ಫೈನಾನ್ಸರ್ ಕಡೆಯಿಂದ ಫೋನ್ ಬರುತ್ತೆ. ಮೀನಾ ಫೋನ್ ರಿಸೀವ್ ಮಾಡಿದಾಗ, ಏನಮ್ಮ ಮೀನಾ ದುಡ್ಡು ಕೊಡ್ತೀನಿ ಅಂತ ಕೊಡಲೇ ಇಲ್ವಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಇದ್ದವಳು, ಸರ್ ಕೆಲಸ ಆಗಿದೆ, ಪೇಮೆಂಟ್ ಇನ್ನೂ ಸೆಟಲ್ ಆಗಿಲ್ಲ, ಆದಷ್ಟು ನಾನೇ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಫೈನಾನ್ಸರ್ ಇದ್ದವನು, ಇವತ್ತು ಕೊಟ್ಟರೆ ಸರಿನಮ್ಮ, ಇಲ್ಲಾಂದರೆ ನಂಬಿಕೆ ಉಳಿಯಲ್ಲ ಅಂತ ಹೇಳ್ತಾನೆ. ಅವಳು ಮೀನಾ ಇದ್ದವಳು, ಆಯ್ತು ಸರಿ ಸರ್ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಟ್ಟು ಬ್ರೆಡ್ ಎಲ್ಲ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಇದ್ದವರು, ಹೋಗಿ ಶಾಂತಿ ಒಂದೆರಡು ಬ್ರೆಡ್ ಟೋಸ್ಟ್ ಮಾಡ್ಕೊಂಬಾ ಅಂತ ಹೇಳಿದಾಗ, ನಾನಾ ಅಂತಾಳೆ. ನೀನೇ ಇನ್ಯಾರಿಗೆ ಹೇಳಲಿ ಅಂತ ಹೇಳ್ತಾನೆ. ಈ ಕಡೆ ಮೀನಾ ಸ್ಕೂಟಿ ತೊಗೊಂಡು ಬರ್ತಾ ಇರುವಾಗ ಅವಳ ಜೊತೆ ಇದ್ದಂಥ ಫ್ರೆಂಡ್ಸ್ ಬಂದುಬಿಟ್ಟು, ಮೀನಾ ನಮಗೆ ದುಡ್ಡು ಬೇಕಿತ್ತು, ನಿನ್ನೆ ಹುಡ್ಕೊಂಡು ಬರ್ತಾಯಿದ್ವಿ ಅಂತ ಹೇಳ್ತಾಳೆ. ಆಗ ಹೌದಾ ಅಕ್ಕ, ಎಷ್ಟು ಬೇಕಿತ್ತು ಅಂದಾಗ, ಮಗುಗೆ ಹುಷಾರಿಲ್ಲ 1000 ರೂಪಾಯಿ ಬೇಕು ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ಬರು ಚೀಟಿ ಕಟ್ಟಬೇಕು 2000 ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಇದ್ದವಳು, ಅಕ್ಕ ಛತ್ರದವ್ರು ದುಡ್ಡು ಕೊಡೋಕೆ ತುಂಬ ಸತಾಯಿಸ್ತಾ ಇದ್ದಾರೆ, ಮಗುಗೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತೀರಲ್ಲ, ನನ್ನನ್ನು ಫಾಲೋ ಮಾಡ್ಕೊ ಬನ್ನಿ, ಅಮ್ಮನ ಹತ್ರ ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಮೀನಾ ಅವ್ರ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಮ್ಮ ಅಮ್ಮ ಅಂತ ಹೇಳ್ತಾಳೆ. ಅವಳು ಬಾ ಇಲ್ಲ ಅಡುಗೆ ಮನೇಲಿದ್ದೀನಿ ಅಂತ ಹೇಳ್ತಾರೆ. ಸರಿ ಅಂತ ಅಡುಗೆ ಮನೆಗೆ ಹೋಗ್ಬಿಟ್ಟು, ಅಮ್ಮ ಅವತ್ತು ನನ್ನ ಜೊತೆ ಕೆಲಸ ಮಾಡಿದವ್ರಿಗೆ ಎಮರ್ಜೆನ್ಸಿ ದುಡ್ಡು ಬೇಕಂತೆ, ಒಂದು 3000 ರೂಪಾಯಿ ಇದೆಯಾ ನೋಡು ಅಂತಾಳೆ. ಅದಕ್ಕೆ ಅವ್ರ ಅಮ್ಮ ಇದ್ದವಳು, 2 ಲಕ್ಷಕ್ಕೆ ಕೆಲಸ ಒಪ್ಕೊಂಡಿರೋಳು ನೀನು 3000 ರೂಪಾಯಿಗೋಸ್ಕರ ಪರದಾಡ್ತಾ ಇದೆಯಲ್ಲ, ಇರು ನೋಡ್ತೀನಿ ಅಂತ ಚೆಕ್ ಮಾಡಿದಾಗ ಅವಳ ಹತ್ರ ಬರೀ 1800 ರೂಪಾಯಿ ಇರುತ್ತೆ. ಇರು ಇನ್ನು ಉಳ್ದಿದ್ದ ದುಡ್ಡನ್ನ ಕನಕ ಮತ್ತು ಮಂಜನ್ ಕೇಳ್ತೀನಿ ಅಂತ ಅವರಮ್ಮ ಹೇಳಿದ್ದಕ್ಕೆ ಮೀನಾ ಇದ್ದವಳು, ಅಮ್ಮ ಬೇಡ ಅವ್ರನ್ನೆಲ್ಲ ಯಾಕೆ ಕೇಳ್ತೀಯ ಅಂತಾಳೆ. ಅದಕ್ಕೆ ಮೀನವ್ರಮ್ಮ, ಅಯ್ಯೋ ಇರೇ, ಕನಕನೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಅವ್ನು ಮಂಜನೂ ಬೇಡ ಬೇಡ ಅಂದರೂ ದುಡಿತಿದ್ದಂತಾನೆ, ಅವರಿಬ್ಬರ ಹತ್ರ ದುಡ್ಡಿದ್ದೇ ಇರುತ್ತೆ ಅಂತ ಕನಕ ಮೀನಾ ಮಂಜ ಅಂತ ಕರೀತಾಳೆ. ಇಬ್ಬರು ಅಮ್ಮ ಬಂದ್ವಿ ಅಂತ ಬರ್ತಾರೆ. ಆವಾಗ ಮೀನವ್ರಮ್ಮ ಹೇಳ್ತಾಳೆ. ಅದಕ್ಕೆ ಕನಕ ಇದ್ದವಳು, ಮಂತ್ ಎಂಡ್ ಅಲ್ಲೇನಮ್ಮ, ನನ್ನ ಹತ್ರ 500 ರೂಪಾಯಿ ಅಷ್ಟೇ ಇದೆ ಅಂತ ಹೇಳ್ತಾಳೆ. ಮಂಜ ಇದ್ದವನು, ಸರಿ ಇನ್ನು ಉಳ್ದಿದ್ದ ದುಡ್ಡು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಂಜ 700 ರೂಪಾಯಿ ಕೊಡ್ತಾನೆ, ಕನಕ 500 ರೂಪಾಯಿ ಕೊಡ್ತಾಳೆ. ಅದನ್ನ ಇಸ್ಕೊಂಡು ಟೋಟಲ್ 3000 ರೂಪಾಯಿನ ತೊಗೊಂಡೋಗು ಮೀನಾ ಅವ್ರ ಜೊತೆ ಬಂದಿದ್ದಂಥ ಕೆಲಸ ಮಾಡಿದವ್ರಿಗೆ ಕೊಡ್ತಾಳೆ. ಅವರು ನಮಗೆ ಕಷ್ಟ ಇದ್ದಿದ್ದಕ್ಕೆ ಕೇಳಿದ್ದು ಮೀನಾ, ಬೇಜಾರಾಗಬೇಡ ಅಂತ ಹೇಳ್ತಾರೆ.
ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ ಅವರು. ಆಗ ಮೀನವ್ರ ಅಮ್ಮ ಬಂದುಬಿಟ್ಟು, ಅವ್ನ ಮ್ಯಾನೇಜರ್ ಎಂಥ ಮೋಸ ಮಾಡಿಬಿಟ್ಟ ಅಲ್ಲ ನಿನಗೆ, ಅವ್ನು ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮಂಜ ಇದ್ದವನು, ಅಕ್ಕ ಈ ಥರ ಎಲ್ಲ ಇವ್ರನ್ನ ಹ್ಯಾಂಡ್ಲ್ ಮಾಡಬಾರ್ದು, ನನ್ನ ಫ್ರೆಂಡ್ಸ್ಗೆ ಫೋನ್ ಮಾಡಿಬಿಟ್ಟು ಮಂಟಪದ ಹತ್ರ ಬರೋಕ್ಕೆ ಹೇಳ್ತೀನಿ ಇರು ಅಂದಾಗ ಮೀನಾ ಇದ್ದವಳು, ಬೇಡ ಕಣೋ, ನಾವು ಆ ಥರ ಎಲ್ಲ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ನಾನು ಸೈನ್ ಮಾಡಿರೋ ಪೇಪರ್ಸ್ ಅವನ ಹತ್ರನೇ ಇದೆ, ನಾವು ಇದನ್ನು ಬುದ್ಧಿವಂತಿಕೆಯಿಂದ ಡೀಲ್ ಮಾಡಬೇಕು ಅಂತ ಹೇಳಿ ಯಾವುದೋ ಫೋನ್ ಮಾಡಿಬಿಟ್ಟು ವಿಶಾಲಾಕ್ಷಮ್ಮ ಅವ್ರ ನಂಬರ್ ಇದ್ದರೆ ಕೊಡಿ ಅಂತ ಹೇಳಿ ನಂಬರ್ ಇಸ್ಕೊಂಡು ಏನೋ ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಕನಕಂಗೆ ಹೇಳ್ತಾಳೆ. ಕನಕ ಫೋನ್ ಮಾಡಿಬಿಟ್ಟು ನಾನು ಏನು ಹೇಳ್ತೀನೋ ಅದೇ ಥರ ಹೇಳು ಅಂತ ಹೇಳಿದಾಗ ಸರಿ ಅಂತ ಕನಕ ವಿಶಾಲಮ್ಮಂಗೆ ಫೋನ್ ಮಾಡಿ, ಮೇಡಮ್ ನನಗೆ ನೀವು ಯಾರು ಅಂತ ಗೊತ್ತಿಲ್ಲ ಅಂತ ವಿಶಾಲಮ್ಮ ಹೇಳಿದಾಗ, ಮೇಡಮ್ ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ಆದರೆ ನೀವು ಯಾರು ಅಂತ ನನಗೆ ಗೊತ್ತು ಅಂತ ಹೇಳಿ, ನನಗೊಂದು ಗೊತ್ತಿರೋ ಮದುವೆ ಅಂಗಡೀಲಿ ಜವಳಿ ಇದೆ, ಆ ಜವಳಿ ಕಾಂಟ್ರಾಕ್ಟ್ ಒಪ್ಕೋತೀರಾ ಅಂತ ಕೇಳ್ತಾಳೆ. ಅದಕ್ಕೆ ವಿಶಾಲ ಇದ್ದವಳು, ಹಾಂ ಗೊತ್ತು ಹೇಳಿ ನಾನು ಒಪ್ಕೋತೀನಿ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಎಪಿಸೋಡ್ ಮುಗಿಯುತ್ತೆ. ಇದೇ ಥರದ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.